ರವಿ ಈ ತರ ಹೇಳಿಕೆ ಕೊಟ್ಟಿ ಕೊಟ್ಟೆ ಸೋತಿರೋದು. ಅದ್ರಲ್ಲಿ ಮುಸಲ್ಮಾನ್ಗಿಂತ ಹೆಚ್ಚಾಗಿ ಹಿಂದೂಗಳು ಓಟ್ ತಗೊಂಡಿದ್ದೀನಿ ನಾನು. Zameer ಅಹಮದ್ ಖಾನ್ ಹಿಂದೂ ವಿರೋಧಿ, ಈದ್ಗಾ ಮೈದಾನ ಗಣೇಶ ಕುಡ್ಸಕ್ ಕೊಟ್ಟಿಲ್ಲ ಅಂದ್ರು. ನನಗೆ ಎಷ್ಟು ಲೀಡಲ್ಲಿ ಗೆದ್ದೆ ನಾನು? 53,000 ಲೀಡಲ್ಲಿ ಗೆದ್ದಿರೋದು. ಮುಸಲ್ಮಾನಿಂದ ಹೆಚ್ಚಾಗಿ ಹಿಂದೂಗಳು ನನ್ನ ಕ್ಷೇತ್ರದಲ್ಲಿ ಓಟ್ ಕೊಟ್ಟವ್ರೆ. ತತ್ ನೋಡೋಕೆ ಹೇಳಿ ಸಿಟಿ ರವಿ ಅವ್ರನ್ನ. ಎಲ್ಲ ಬೂತ್ ವೈಸ್ ತೆಗಿಯಕ್ಕೆ ಹೇಳಿ, ಬೂತ್ ವೈಸ್ ತೆಗಿಯಕ್ಕೆ ಹೇಳ್ರಿ. ಈಗ ಸೋಲ್ಸಿರೋದು ಯಾರು ಜನ? ಸಿಟಿ ರವಿ ಏನಿದೆ ಸೋಲ್ಸು, ಹಿಂಗ್ ಹೇಳೇ ಹೇಳೇ ಜನ ಸೋಲ್ಸಿರೋದಲ್ಲಿ ಸಿಟಿ ರವಿಗೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಎಂಬವರಿಗೆ ವೋಟ್ ಕೊಡಲ್ಲ ಕೊಡಲ್ಲ ಅಂತ.
ಸೋತಿ ಸುಣ್ಣಾಗಿದ್ದಾರೆ. ಹೇಳಿದ್ರು. ಸಿಟಿ ರವಿ ಈ ತರ ಹೇಳಿಕೆ ಕೊಟ್ಟಿ ಕೊಟ್ಟೆ ಸೋತಿರೋದು. ನನ್ನ ಬಗ್ಗೆನೂ ಸಿಟಿ ರವಿ ಹೇಳಿದ್ರು ಚುನಾವಣೆಗಿಂತ ಮುಂಚೆ, ಜಮೀರ್ ಅವರು ಹಿಂದೂ ವಿರೋಧಿ, ಗಣೇಶನ್ ಕುಡ್ಸಕ್ ಟೆಂಪ್ಲೇಟ್ ಪ್ಲೇಟ್ ಕೊಟ್ಟಿಲ್ಲ. ತಪ್ಪಿಸಿ ನೋಡಿ, ನನ್ನ 90,000 ಓಟ್ ತಗೊಂಡಿದ್ದೀನಿ. ಅದ್ರಲ್ಲಿ ಮುಸಲ್ಮಾನ್ಗಿಂತ ಹೆಚ್ಚಾಗಿ ಹಿಂದೂಗಳು ಓಟ್ ತಗೊಂಡಿದ್ದೀನಿ ನಾನು. ಬೂತ್ ವೈಸ್ ನೋಡಿ ನೀವು, ಗೊತ್ತಾಗ್ತದೆ.
ಸರ್, ಇನ್ನೊಂದು ಎಮರ್ಜೆನ್ಸಿ ವಿಷಯಕ್ಕೆ ಸರ್ ಸಂಬಂಧಪಟ್ಟಂಗೆ ಸರ್, ಖರ್ಗೆ ಅವರು ಮತ್ತು ಸೋನಿಯಾ ಗಾಂಧಿ ಪ್ರತಿಭಟನೆ ಮಾಡಿದ ಸಂವಿಧಾನ ಇಟ್ಕೊಂಡು ಸಿಟಿ ರವಿ ಟಾಂಗ್ ಕೊಡ್ತಾ ಇದ್ದಾರೆ ಸರ್. ಅಂದ್ರೆ ಇವರು ಬರೀ ಡ್ರಾಮಾ ಮಾಡ್ತಾ ಇದ್ದಾರೆ. ಯಾವಾಗ ಎಮರ್ಜೆನ್ಸಿ ತಂದವರು ಇಂದಿರಾ ಗಾಂಧಿ ಅವರು, ಸಿಟಿ ರವಿ ಸರ್.
ಯಾರು?
ಎಮರ್ಜೆನ್ಸಿ ತಂದವರು ಅವಾಗ ಇಂದಿರಾ ಗಾಂಧಿ ಅವರು. ಈಗ ಸಂವಿಧಾನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಸಿಟಿ ರವಿ ಅವರು ಅಂತ ಹೇಳಿಕೆ ಕೊಟ್ಟು ಕೊಟ್ಟಿ ಸೋತಿ ಸುಣ್ಣಾಗಿ ಕೂತಿದ್ದಾರೆ.
ಡ್ರಾಮಾ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು.
ಅದೃಷ್ಟ ಚೆನ್ನಾಗಿದೆ, ಬಿಜೆಪಿ MLC ಮಾಡಿದ್ದಾರೆ. ಈಗಲಾದ್ರೂ ಸ್ವಲ್ಪ ಸುಮ್ಮನಿರ ಹೇಳಿ.
ಸರ್, ಈಗ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಇತ್ತು ಮತ್ತೆ ಇವತ್ತು ಹಾಲಿನ ಬೆಲೆ ಏರಿಕೆ ಹೆಚ್ಚಿಸಿದ್ದಾರೆ. ಏನ್ ಹೇಳಿ ಸರ್?
ಪೆಟ್ರೋಲ್ ಡೀಸೆಲ್ ಈಗ ನಮ್ಮಲ್ಲಿ ಇಡೀ ರಾಜ್ಯ, ಬೇರೆಯವ್ರ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ, ತಮಿಳುನಾಡು ತಗೊಳ್ಳಿ, ಮಹಾರಾಷ್ಟ್ರ ತಗೊಳ್ಳಿ, ಆಂಧ್ರ ತಗೊಳ್ಳಿ, ಕೇರಳ ತಗೊಳ್ಳಿ, ನಾವು ಇನ್ನ 3 ರೂಪಾಯಿ ಜಾಸ್ತಿ ಮಾಡಿದ್ರೆ 2 ರೂಪಾಯಿ ಕಡಿಮೆ ಇದೆ. ನಾನು ಬಿಜೆಪಿ ಸ್ನೇಹಿತರಿಗೆ ಕೇಳಕ್ಕೆ ಬಯಸ್ತಾ ಇದ್ದೀನಿ, ಬರೇ ನಾವು 3 ರೂಪಾಯಿ ಜಾಸ್ತಿ ಮಾಡಿದ್ದಕ್ಕೆ ಇಷ್ಟೆಲ್ಲ ನೀವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಲ್ಲ, ನಮ್ಮ ಕಾಲದಲ್ಲಿ 2014ರಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇರುವಾಗ ಡೀಸೆಲ್ ಬೆಲೆ ಎಷ್ಟಿತ್ತು? ಇವತ್ತು ಬೆಲೆ ಎಷ್ಟಿದೆ? ಗ್ಯಾಸ್ ಬೆಲೆ ಎಷ್ಟಿತ್ತು? ಇವತ್ತು ಗ್ಯಾಸ್ ಬೆಲೆ ಎಷ್ಟಿದೆ? ಎಷ್ಟು? 69 ರೂಪಾಯಿ ಇದ್ದಿದ್ದು ಪೆಟ್ರೋಲ್ ಇವತ್ತು ಎಷ್ಟಿದೆ? 105 ರೂಪಾಯಿ ಇದೆ. ಎಷ್ಟು ಏರಿಕೆ ಆಗಿದೆ? 35 ರೂಪಾಯಿ ಏರಿಕೆ ಆಗಿದೆ. ಅದಕ್ಕೆ ಪ್ರೊಟೆಸ್ಟ್ ಇಲ್ಲ. 35 ರೂಪಾಯಿ.
ರಾಜ್ಯ ಸರ್ಕಾರ
ಯಾವತ್ತನ ಪಿಟಿಕ್ ಅಂತ ಮಾತಾಡಿದಾರ ಯಾವತ್ತನ? ಈ 10 ವರ್ಷದಲ್ಲಿ 35 ರೂಪಾಯಿ ಆಗಿರೋದು.
ಸರ್, ಮೊನ್ನೆ ರಾಜ್ಯ ಸರ್ಕಾರ ಏರಿಕೆ ಮಾಡಿದ್ದಾರೆ ಸರ್ ಬೆಲೆ ಏರಿಕೆ.
69 ರೂಪಾಯಿ ಇದ್ದಿದ್ದು. ಗ್ಯಾಸ್ ರೇಟ್ ಎಷ್ಟಿತ್ತು? 413 ರೂಪಾಯಿ ಇದ್ದಿದ್ದು 1000 ರೂಪಾಯಿ ಆಗಿದೆ, ಒಂದು 1050 ರೂಪಾಯಿ ಆಗಿದೆ. ಅವಾಗ ಬಡವ್ರ ಬಗ್ಗೆ ಕಾಲೇಜ್ ಇಲ್ವಾ ಅವರಿಗೆ? ಈಗ ಬೇರೆ ರಾಜ್ಯಕ್ಕೆ ನೀವು ನೋಡಿ, ಬೇರೆ ರಾಜ್ಯ ನಮ್ಮ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ 2 ರೂಪಾಯಿ ಇನ್ನೂ ಕಡಿಮೆ ಇದ್ದೀವಿ ನಾವು. ಇಲ್ಲ, ಬೇರೆ ರಾಜ್ಯ, ತೆಲಂಗಾಣ ಇರಲಿ, ಆಂಧ್ರ ಇರಲಿ, ತಮಿಳುನಾಡು ಇರಲಿ, ಕೇರಳ ಇರಲಿ, ಬೇರೆ ರಾಜ್ಯದಲ್ಲಿ ನೋಡಿ ನೀವು, ನಮ್ಗಿಂತ ಈಗ 3 ರೂಪಾಯಿ ಜಾಸ್ತಿ ಮಾಡಿನೂ ಇನ್ನ 2 ರೂಪಾಯಿ ಜಾಸ್ತಿ ಇದಾರೆ ಅವರು.
ಸರ್, ಲೋಕಸಭೆಯಲ್ಲಿ ಕಾಂಗ್ರೆಸ್ ಹೆಚ್ಚಿನ ಸ್ಥಾನ ಬಂದಿಲ್ವಂತೆ, ಅದಕ್ಕೆ ಮನ ಬಂದಂತೆ ರೇಟ್ ಹೆಚ್ಚಿದ್ದಾರೆ.
ಎಲ್ಲಿ?
ಆರೋಪ.
ಒಂದಿದ್ದಿದ್ದು ಒಂಬತ್ತು ಬಂದಿದ್ದೀವಿ, ಒಂದಿದ್ದಿದ್ದು ಒಂಬತ್ತು ಬಂದಿದ್ದೀವಿ, ಮತ್ತೇನ್ ಬರ್ಬೇಕು? ಒಂದಿದ್ದಿದ್ದು ನಿರೀಕ್ಷೆ ಇಟ್ಟು ಜನ ಮತ ಕೊಡೋರು ಯಾರು?
ನಿಮ್ ನಿರೀಕ್ಷೆ.
ಜನ. ನಾವು 28ನೇ ನಿರೀಕ್ಷೆ ಇಟ್ಕೊಂಡಿದ್ವಿ.